ನಮಸ್ಕಾರ ಫ್ರೆಂಡ್ಸ್, Abhima Krushi YouTube ಚಾನೆಲ್ಗೆ ಸ್ವಾಗತ. ಈಗ ನಾನು ನೀವು ಶಾರ್ಟ್ ವಿಡಿಯೋಸ್ ನಾನು ನೋಡಿರ್ಬೇಕ್ರಿ ಸೋಲಾರ್ ಬಗ್ಗೆ, ಅದ್ರೊಳಗೆ ಒಂದ್ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಡ್ತಿರ್ತೇನೆ. ಇದ್ರೊಳಗೆ ಏನೈತ್ರಿ, ನಾನು ಯೂಟ್ಯೂಬ್ದಾಗ ಫುಲ್ ಲೆಂತ್ ವಿಡಿಯೋ ಹಾಕಿರ್ತೇನೆ ರೀ, ಪೂರ್ತಿ ಡೀಟೇಲ್ ಒಳಗ್ರಿ. ರಿನ್ಯೂವಬಲ್ ಎನರ್ಜಿ ಅಂದ್ರೆ ಏನೈತ್ರಿ, ಇದು ಯಾವಾಗೂ ಮುಗಿಲ್ಲಂತ ಎನರ್ಜಿ ರೀ. ಈಗ ಎಕ್ಸಾಂಪಲ್ ನಿಮ್ಗೆ ಕೊಡಾಕ್ ಹೋದ್ರ ಒಂದು ಗಾಳಿ ವಿಂಡ್ ಆಗ್ಲಿ ಅಥವಾ ಮತ್ತೆ ಇದು ಸನ್ಲೈಟ್ ಆಗ್ಲಿ, ಸನ್ಲೈಟ್ನು ಏನೈತ್ರಿ ನಮ್ಗ ಯಾವಾಗೂ ಮುಗಿಲ್ಲಂತ ಎನರ್ಜಿ ರೀ. ಯಾಕ ನಮ್ ಒಂದೊಂದ ನಾನು ಹೇಳ್ತೇನೆ ಇದ್ರೊಳಗ. ವಿಂಡ್ ಎನರ್ಜಿ ನೀವು ಇಲ್ಲ ನೋಡ್ಕೋಬೋದ್ರಿ, ಅಂದ್ರೆ ಅದು ವಿಂಡ್ ಟರ್ಬೈನ್ಸ್ ಇರ್ತಾವ್ರಿ. ಇದೇನೈತ್ರಿ ವಿಂಡ್ ಎನರ್ಜಿ ಏನೈತ್ರಿ, ವಿಂಡ್ ಟರ್ಬೈನ್ಸ್ ಒಂದ್ ದೊಡ್ಡ ದೊಡ್ಡ ಟವರ್ಸ್ ನಿಂದಿರ್ಸಿರ್ತಾರ್ರಿ, ಅದು ದೊಡ್ಡ ಅದಕ್ ಫ್ಯಾನ್ ಇರ್ತಾವ್ರಿ. ಈಗ ಸಾಕಷ್ಟು ಈಗ ಬೆಳಗಾವ್ದಾಗ ಯಾರು ಒಬ್ರು ಲೋಕಲ್ ಅದು ಇದ್ರ ಅವ್ರು ನೋಡ್ ನೋಡ್ಬೋದ್ರಿ. ಇಲ್ಲೇ ಲೋಕಲ್ ಗುಡ್ಡದ ಮೇಲೆ ಅದು ರೀ, ಗೋಕಾಕ್ ಸೈಡ್ ಅದು ಹಿಂಗ ಘಟಪ್ರಭಾ ಆಗ್ಲಿ, ಮತ್ತ ಇಲ್ಲಿ ಲೋಕಲ್ ಬೆಳಗಾವ್ ಸೈಡ್ ಅನ್ನು ಒಂದ್ ಸ್ವಲ್ಪ ಸಿಟಿ ಹೊರಗಡೆ ಹೋದ್ರು ವಿಂಡ್ ಟರ್ಬೈನ್ಸ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ವಿಂಡ್ ಟರ್ಬೈನ್ಸ್ ಇವೇನೈತ್ರಿ, ಪೂರ್ತಿ ದೊಡ್ಡ ದೊಡ್ಡ ಮೋಟರ್ ಅದಾವ್ರಿ. ಈಗ ನೀವು ಯಾವಾಗಾರ ನೀವು ಹೈವೇದಾಗದು ಹೋಗೋ ಮುಂದ ನೋಡ್ರಿ, ಆಲ್ಮೋಸ್ಟ್ ಒಂದ್ ಏನಿಲ್ಲ ಅಂದ್ರು ಒಂದ್ ಐವತ್ತು ನಲ್ವತ್ತು ಅಡಿ ದೊಡ್ಡ ದೊಡ್ಡ ಫ್ಯಾನ್ ಇರ್ತಾವ್ರಿ. ಅವನ್ನೆಲ್ಲಾ ತಗೊಂಡ್ ಹೋಗ್ತಿರ್ತಾರ. ಒಂದ್ ಫ್ಯಾನ್ ಅದ್ ಒಂದ್ ಏನ್ ಇದಿರ್ತೈತಲ್ರಿ ಪ್ಲೇಟು, ನಮ್ ಫ್ಯಾನ್ ಮನ್ಯಾಗ ಒಂದ್ ಫ್ಯಾನ್ ಇರ್ತೈತ್ರಿ, ಅದ್ರೊಳಗ ಮೂರ್ ಪ್ಲೇಟ್ ಇರ್ತಾವ. ಸೇಮ್ ಅದ್ರೊಳಗ್ನು ಮೂರ್ ಪ್ಲೇಟ್ ಇರ್ತಾವ್ರಿ. ಆದ್ರ ದೊಡ್ಡ ದೊಡ್ಡ ಪ್ಲೇಟ್ ಇರ್ತಾವ್ರಿ. ಅದು ಒಂದ್ ಪ್ಲೇಟ್ ತಗೊಂಡ್ ಹೋಗಾಕ ಒಂದ್ ಟ್ರಕ್ ಬೇಕಾಗೈತ್ರಿ. ಚಿತ್ರದುರ್ಗ ಸೈಡ್ ಗುಡ್ಡ ಗುಡ್ಡ ಪ್ರದೇಶ ಇವು ಜಾಸ್ತಿ ವಿಂಡ್ ಟರ್ಬೈನ್ಸ್ ಏನೈತ್ರಿ, ಇವು ಜಾಸ್ತಿ ಇನ್ಸ್ಟಾಲ್ ಮಾಡೋದು ಗುಡ್ಡ ಪ್ರದೇಶಕ್ಕೆ. ಯಾಕಂದ್ರೆ ಏನೈತ್ರಿ, ಗುಡ್ಡದ ಮೇಲೆ ಏನೈತ್ರಿ ಎಕ್ದಮ್ ಹೆವಿ ಗಾಳಿ ಇರ್ತೈತಿ. ಗಾಳಿನ ಫ್ಯಾನ್ ತಿರುಗಿಸ್ತಾರಿ, ಫ್ಯಾನ್ ತಿರುಗಿಸಿ ಅದ್ರದ್ದು ಎನರ್ಜಿ ಜನರೇಟ್ ಮಾಡ್ಕೋತಾರ್ರಿ. ಅದನ್ನ ನಮ್ಗೆ ಕೆ ಬಿ ಥ್ರೂ ನಮ್ ಮನಿ ಮಟ್ಟ ನಮ್ಗೆ ಎನರ್ಜಿದು ಬರ್ತೈತ್ರಿ. ಈಗ ನೆಕ್ಸ್ಟ್ ಇನ್ನೊಂದು ರಿನ್ಯೂವಬಲ್ ಎನರ್ಜಿ ನಾವು ನೋಡೋಣ ಅಂದ್ರೆ ಸೆಕೆಂಡ್ ಬರ್ತೈತ್ರಿ ಹೈಡ್ರೋ ಎಲೆಕ್ಟ್ರಿಕ್. ಈಗ ಒಬ್ರೊಬ್ರು ಹೈಡ್ರೋ ಎಲೆಕ್ಟ್ರಿಕ್ ಎನರ್ಜಿನೂ ಅಂತಾರಿ, ಹೈಡ್ರೋ ಪವರ್ ಎನರ್ಜಿನೂ ಅಂತಾರಿ, ಬೇರೆ ಬೇರೆ ಭಾಷೆದಾಗ ಬೇರೆ ಬೇರೆ ಅಂತಾರೆ. ಈಗ ಹೈಡ್ರೋ ಎಲೆಕ್ಟ್ರಿಕ್ ಎನರ್ಜಿ ಅಂದ್ರೆ ಏನೈತ್ರಿ, ಇದು ನೀರಿಂದ ನೀರಿಂದ ತಯಾರಿಸಾಗೋ ಎನರ್ಜಿ ರೀ. ಇದು ಸೇಮ್ ರೀ. ಈಗ ನಮ್ಮ ಡ್ಯಾಮ್ಗಳು ಅದಾವ್ರಿ, ಆಲ್ಮಟ್ಟಿ ಡ್ಯಾಮ್ ಆಗ್ಲಿ, ದೊಡ್ಡ ದೊಡ್ಡ ಡ್ಯಾಮ್ ನಮ್ ನಮ್ ಸಮೀಪ. ಈಗ ನಮ್ಗ ಹಿಡಕಲ್ ಡ್ಯಾಮ್ ನಮ್ಗ್ ಸಮೀಪ ಆಕ್ಕೈತ್ರಿ ಬೆಳಗಾವದಿಂತ್ರ, ಆಲ್ಮಟ್ಟಿ ಡ್ಯಾಮು, ಹಿಂಗ್ ಬೇರೆ ಬೇರೆ ಡ್ಯಾಮ್ದಾಗ ಏನೈತ್ರಿ ಅಲ್ಲಿ ಟರ್ಬೈನ್ಸ್ ಹಾಕಿರ್ತಾರೆ, ಅಲ್ಲಿ ಮೋಟರ್ಸ್ ಹಾಕಿರ್ತಾರೆ. ನೀರಿದ್ದ ಫ್ಲೋಲಿ ಏನೈತ್ರಿ ಅದು ತಿರುಗ್ತೈತ್ರಿ, ತಿರುಗಿದಿಂತ್ರ ಅದು ಎನರ್ಜಿ ಕ್ರಿಯೇಟ್ ಆಗಿ ನಮ್ಮ ಮನಿ ಮಠ ನಮ್ ಎನರ್ಜಿ ಬರ್ತದೆ. ನೆಕ್ಸ್ಟ್ ಇನ್ನೊಂದು ಎನರ್ಜಿ ಏನ್ ಬರ್ತೈತ್ರಿ, ರಿನ್ಯೂವಬಲ್ ಎನರ್ಜಿ ಇನ್ನೊಂದು ಟೈಪ್, ಯಾವಾಗೂ ಮುಗಲ್ದಂತ ಎನರ್ಜಿ ಅಂದ್ರೆ ಏನೈತ್ರಿ, geothermal energy. Geothermal energy ನೀವು ಇಲ್ಲಿ ಫೋಟೋ ನೋಡ್ಬೋದ್ರಿ. ಅದ್ರೊಳಗೆ ಏನೈತ್ರಿ, ಒಂದು ಟೆಂಪರೇಚರ್ ಇರ್ತೈತ್ರಿ ತಳಗ, ಭೂಮಿ ತಳಗ ನಮ್ ಸಾಕಷ್ಟು ಐತ್ರಿ. ಇದ್ರೊಳಗ ಡೀಟೇಲ್ದಾಗ ನಾ ಮಾತಾಡಕ್ ಹೋದ್ರ ಒಂದೊಂದ್ ರಿನ್ಯೂವಬಲ್ ಎನರ್ಜಿ ಒಂದೊಂದ್ ವಿಡಿಯೋ ಆಗ್ಬಿಡ್ತಾರೆ. ಅದಕ್ಕೆ ನಾ ಈಗ ಸದ್ಯಕ್ಕೆ ನಿಮ್ಗೆ ಶಾರ್ಟ್ ಕಟ್ದಾಗ ಒಂದ್ ಅರ್ಥ ಆಗ್ಲಿ ಅಂದ್ ರಿನ್ಯೂವಬಲ್ ಎನರ್ಜಿದ್ ಏನೈತಿ ಅರ್ಥ ಆಗ್ಲಿ ಅಂತ ನಾ ನಿಮ್ಗೆ ತಿಳಿಸಿ ಹೇಳ್ತೇನ್ರಿ. ಇದು ಜಿಯೋ ಥರ್ಮಲ್ ಎನರ್ಜಿ ಏನೈತ್ರಿ, ಪೃಥ್ವಿ ತಳಗಡೆ ಒಂದು ಟೆಂಪರೇಚರ್ ಇರ್ತೈತಿ. ಈಗ ನೀವು ಬೋರ್ ನೀರ್ ನೀವು ಒಂದ್ ಒಮ್ಮೆ ಅಬ್ಸರ್ವ್ ಮಾಡ್ಬೋದ್ರಿ, ಅಂದ್ರ ಚಳಿಗಾಲದಾಗ್ನು ಬೋರಿನ ನೀರು ಒಂದ್ ಸ್ವಲ್ಪ ಬೆಚ್ಚಗ ಇರ್ತಾವ. ನೀವು ಅಬ್ಸರ್ವ್ ಮಾಡಿರ ಇಲ್ಲ ನೋಡ್ರಿ, ಆದ್ರೆ ನೆಕ್ಸ್ಟ್ ಟೈಮ್ ಒಂದ್ಸಲ ನೀವು ಅಬ್ಸರ್ವ್ ಮಾಡ್ರಿ. ಏನಿರ್ತೈತ್ರಿ, ಚಳಿ ಎಕ್ದಮ್ ಫುಲ್ ತಣ್ಣಗ ಇರ್ತೈತ್ರಿ. ಆದ್ರೆ ನೀವು ಬೆಳಗ್ಗೆ ಯಾವಾಗಾರ ಸ್ಟಾರ್ಟ್ ಮಾಡಿರ ಅಂತ ತಿಳ್ಕೊರಿ, ಬೋರ್ ಎಕ್ದಮ್ ಒಂದ್ ಸ್ವಲ್ಪ ಬೆಚ್ಚಗ ನೀರ್ ಬರ್ತಿರ್ತಾವ. ಇದ ಎನರ್ಜಿ ಏನೈತ್ರಿ, ಜಿಯೋ ಥರ್ಮಲ್ ಎನರ್ಜಿ. ಎಕ್ದಮ್ ತಳಗಡೆ ಇದನ್ನ ಇನ್ಸ್ಟಾಲ್ ಮಾಡಿರ್ತಾರೆ, ಟ್ಯಾಂಕ್ಗಳು ಆಗ್ಲಿ ಇದನ್ನ ಆಗ್ಲಿ, ಅದ್ರೊಳಗೆ ನೀರ್ ಅದು ಬಿಟ್ಟ ಒಂದ್ ಸ್ವಲ್ಪ ಅದರಲ್ಲಿ ಹೀಟ್ ವಾಟರ್ ಜನ್ ಜನರೇಟ್ ಮಾಡಿರ್ತಾರೆ. ಮತ್ತ ಅದ್ರ ಮೇಲ್ಗಡೆ ತೊಗೊಂಬಂದು ಅದರಲ್ಲಿ ಟರ್ಬೈನ್ಸ್ ಅದು ಇದನ್ನ ಮಾಡ್ಕೊಂಡು ಇದನ್ನೆಲ್ಲ ಎನರ್ಜಿ ಏನೈತಿ, ಎಲೆಕ್ಟ್ರಿಸಿಟಿ ಎನರ್ಜಿ ಏನೈತ್ರಿ ಕ್ರಿಯೇಟ್ ಮಾಡ್ತಾರೆ. ಇಲ್ಲಿ ಫೋಟೋದಾಗ ನೀವು ನೋಡ್ಬೋದ್ರಿ. ಫೋಟೋ ನೋಡ್ರಿ ಒಂದ್ ಸ್ವಲ್ಪ ನಿಮ್ಗೆ ಕ್ಲಿಯರ್ ಆಕೈತಿ. ಈಗ ಜಿಯೋ ಥರ್ಮಲ್ ಎನರ್ಜಿ ನಮ್ ಕರ್ನಾಟಕದಾಗ ಎಲ್ಲೆಲ್ಲ ಐತೆ ಅಂದ್ರೆ ರಾಯಚೂರ್ ಆಗ್ಲಿ, ಇದು ಮತ್ತೆ ಬಳ್ಳಾರಿ ಆಗ್ಲಿ, ಉಡುಪಿ ಆಗ್ಲಿ, ಈ ಕಡೆ ಎಲ್ಲ ಜಿಯೋ ಥರ್ಮಲ್ ಪ್ಲಾಂಟ್ಗಳು ಅದಾವ. ಇದು ನಾರ್ಮಲಿ ಏನೈತ್ರಿ, ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಕ ಜಾಸ್ತಿ ಇದನ್ನ ಉಪಯೋಗ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ರಿನ್ಯೂವಬಲ್ ಎನರ್ಜಿ ಬರ್ ನಾಕ್ ನಾಲ್ಕನೇದು ಏನ್ ಅನ್ನತ್ತೀನಲ್ರಿ ನಾನು, ಅದು ಬಯೋಮಾಸ್. ಬಯೋ ಇದ್ರದ್ದು ನೀವು ಇಲ್ಲಿ ಫೋಟೋ ನೋಡ್ಬೋದ್ರಿ. ಇದರ ಒಳಗೆ ಏನ್ ಮಾಡ್ತಾರೆ, ಕಟ್ಟಿಗೆ ಸುಡುದು. ಈ ಕಟ್ಟಿಗೆ ಸುಟ್ಕೊಂಡು ಅದ್ರಲ್ಲಿ ಏನೈತ್ರಿ ಎನರ್ಜಿ ಕ್ರಿಯೇಟ್ ಮಾಡಿ ಎಲೆಕ್ಟ್ರಿಸಿಟಿ ತಯಾರಿಸ್ ಮಾಡ್ತಾರೆ. ಇದ್ರೊಳಗೆ ಏನೈತ್ರಿ, ಇದು ನಾಲ್ಕು ನಾ ರಿನ್ಯೂವಬಲ್ ಎನರ್ಜಿ ಏನ್ ಹೇಳಿನಲ್ರಿ, ಇದ್ರ ಬಗ್ಗೆ ಒಂದೊಂದು ನಾ ವಿಡಿಯೋ ಮಾಡ್ಬೋದ್ರಿ. ಅದೇ ನಿಮ್ಗೆ ಏನಾರ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಾದ್ರೆ ಕೆಳಗಡೆ ಕಮೆಂಟ್ ಮಾಡ್ರಿ, ಅದ್ರದ್ದು ನಾನು ಒಂದು ಸ್ಪೆಷಲ್ ವಿಡಿಯೋ ಮಾಡ್ತೇನೆ. ಈಗೇನೈತ್ರಿ ಒಂದು ಐಡಿಯಾ ಬರ್ಲಿ ಅಂತ ನಾನು ಹೇಳ್ತೇನೆ ಹೇಳ್ತಾ ಇದ್ದೀನಿ ಇವ್ನ. ಇದು ಬಯೋಮಾಸ್ ಎನರ್ಜಿ ನಮ್ ಕರ್ನಾಟಕದಾಗ ಎಲ್ಲೆಲ್ಲ ಅಂದ್ರೆ ಹಿರಿಯೂರು ಹಿರಿಯೂರು ತಾಲೂಕಾ, ಚಿತ್ರದುರ್ಗ ಡಿಸ್ಟಿಕ್ ಆಗ್ಲಿ, ಇದು ಬೆಲ್ಲದ ಬಾಗೇವಾಡಿ ಬಿಜಾಪುರ ಆಗ್ಲಿ, ಮತ್ತೆ ತುಮಕೂರು ಡಿಸ್ಟಿಕ್ದಾಗು ಸಾಕಷ್ಟು ಜಾಗದಲ್ಲಿ ಇದು ಅವೈಲೇಬಲ್ ಅದಾವ್ರಿ. ನೆಕ್ಸ್ಟ್ ಮೇನ್ ನಾವು ಈ ವಿಡಿಯೋ ಹಂತದಲ್ಲಿ ಬಂದಿದೀವಿ ಏನಂದ್ರೆ ಇದು ಸೋಲಾರ್ ಎನರ್ಜಿ. ಸೋಲಾರ್ ಎನರ್ಜಿ ಇದು ಒಂದು ಟೈಪ್ ಆಫ್ ರಿನ್ಯೂವಬಲ್, ಯಾವಾಗೂ ಮುಗಿಲ್ದಂತ ಎನರ್ಜಿ. ಸೋಲಾರ್ ಎನರ್ಜಿ ಏನೈತ್ರಿ, ಸೂರ್ಯದಿಂತ್ರ ಬಂದಿದ್ದು ಸೂರ್ಯದಿಂತ್ರ ಬಂದಿದ್ದು ಸೋಲಾರ್ ಎನರ್ಜಿ. ಇದು ಯಾವಾಗೂ ಮುಗಿಲ್ದಂತ ಎನರ್ಜಿ ರೀ. ಇದ್ರೊಳಗೆ ಬೇರೆ ಬೇರೆ ಟೈಪ್ ಇದಾವೆ. ಇದ್ರದ್ದು ಇನ್ನೊಂದ್ ನಾ ವಿಡಿಯೋ ತೊಗೊಂಬರತೇನ್ರಿ, ಬೇರೆ ಬೇರೆ ಟೈಪ್ ಸೋಲಾರ್ ಎನರ್ಜಿ ಏನೇನ್ ಅದಾವು ಏನಿಲ್ಲ. ಮತ್ತ ನೆಕ್ಸ್ಟ್ ಈಗ ರಿನ್ಯೂವಬಲ್ ಎನರ್ಜಿ ಒಳಗಿದು ಸೋಲಾರ್ ಎನರ್ಜಿನ ಏನಲ್ರಿ, ಇದ್ರೊಳಗ ಸೋಲಾರ್ ಎನರ್ಜಿ ಫಸ್ಟ್ ಅಂದ್ರೆ ಎರಡ್ ಸಾವಿರ ಎರಡ್ ಸಾವಿರದ ಒಂದು ಎರಡುದ್ರಾಗ ಒಂದ್ ಸ್ವಲ್ಪ ಇಂಟ್ರೊಡಕ್ಷನ್ ಆಗೈತ್ರಿ ಇಂಡಿಯಾದಾಗ. ಸಾವಕಾಶ ಸಾವಕಾಶ ಸೋಲಾರ್ ಪ್ಯಾನಲ್ ಎಲ್ಲಾರು ಒಂದ್ ಸ್ವಲ್ಪ ಯೂಸ್ ಮಾಡಕ್ ಚಾಲು ಮಾಡಿರು. ಮತ್ ಸೋಲಾರ್ ಜಾಸ್ತಿ ಅಂದ್ರ ಯೂಸ್ ಮಾಡ ಇದು ನಮ್ದು ಫಸ್ಟ್ ಸೋಲಾರ್ ಪ್ಲಾಂಟ್ ಅಂದ್ರೆ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಕ್ ಏನ ತಯಾರು ಮಾಡಿರಲ್ರಿ, ಅದು ಫಸ್ಟ್ ಕರ್ನಾಟಕದಾಗ ಏನೈತ್ರಿ ಕೋಲಾರದಾಗ ರೆಡಿ ಮಾಡಿದ್ರು. ಕೋಲಾರದಾಗ ಏನೈತ್ರಿ ಎರಡ್ ಸಾವಿರದ ಒಂಬತ್ತರಾಗ ಅಂದ್ರೆ ಡಿಸೆಂಬರ್ ಇಪ್ಪತ್ತೇಳು ಡಿಸೆಂಬರ್ ಎರಡ್ ಸಾವಿರದ ಒಂಬತ್ತರಾಗ ಏನೈತ್ರಿ ಕೋಲಾರ್ ಡಿಸ್ಟಿಕ್ ಕೋಲಾರ ಡಿಸ್ಟಿಕ್ ಆಕೈತ್ರಿ. ಅಲ್ಲಿ ತ್ರೀ ಮೆಗಾವ್ಯಾಟ್ ಸೋಲಾರ್ ಅನ್ನ ಯೂನಿಟ್ ಅಂದ್ರೆ ಸೋಲಾರ್ ಪ್ಯಾನಲ್ ಹಾಕಿ ಇನ್ಸ್ಟಾಲೇಷನ್ ಮಾಡಿ ಅದ್ ತ್ರೀ ಮೆಗಾ ವ್ಯಾಟ್ ಸೋಲಾರ್ನ ಎನರ್ಜಿ ಎಲೆಕ್ಟ್ರಿಸಿಟಿ ಅಲ್ಲೇ ರೆಡಿ ಮಾಡಿ ಪೂರ್ತಿ ಕೆ ಇ ಬಿ ಆಗ್ಲಿ ಎಲ್ಲ ಕಡೆ ಅದು ಸಪ್ಲೈ ಮಾಡಕತ್ತೈತಿ. ನೆಕ್ಸ್ಟ್ ಇನ್ನೊಂದು ಆ, ನಿಮ್ಗೆ ಸೋಲಾರದ ನಾನು ಹೇಳಕತ್ತೆ, ಇಲ್ಲಿ ಫೋಟೋ ತೋರಿಸ್ತಿರ್ತೇನಲ್ಲ ಎಲ್ಲ, ಕೋಲಾರದ ಪವರ್ ಸ್ಟೇಷನ್ ಆಗ್ಲಿ ಅಥವಾ ಪಾವಗಡ. ಇನ್ನೊಂದು ಏನೋದು ಪಾವಗಡ ಆದ್ರಿ, ಇದು ಕರ್ನಾಟಕ ಹೆಮ್ಮೆ ರೀ. ಓವರ್ ಆಲ್ ಕರ್ನಾಟಕದಾಗ್ಲಿ ಇಂಡಿಯಾದಾಗ ಸೆಕೆಂಡ್ ಲಾರ್ಜೆಸ್ಟ್ ಪಾವಗಡ ಆ, ತಾಲೂಕಾ ಆಗ್ಲಿ ತುಮಕೂರು ಡಿಸ್ಟಿಕ್ದಾಗ ಇದೆ ಸೋಲಾರ್ ಎನರ್ಜಿ ಐತ್ರಿ. ಅದಕ್ಕೆ ಶಕ್ತಿ ಸ್ಥಳ ಅಂತೂ ಹೆಸರು ಇಟ್ಟಿದ್ದಾರೆ. ಇಲ್ಲಿ ನಾನು ಫೋಟೋ ತೋರಿಸ್ಬೇಕ್ರಿ. ನೀವು ಜಸ್ಟ್ ಗೂಗಲ್ ಮ್ಯಾಪ್ದಾಗ ನೀವು ಹಾಕ್ರಿ ಶಕ್ತಿ ಸ್ಥಳ ಪವರ್ ಪ್ಲಾಂಟ್ ಅಂತ, ನಿಮ್ ಪೂರ್ತಿ ಗೂಗಲ್ ಮ್ಯಾಪ್ದಾಗ ನೀವು ಸ್ಯಾಟಲೈಟ್ ವ್ಯೂನೇ ನೀವು ನೋಡ್ಬೋದು ಎಷ್ಟು ದೊಡ್ಡದಿದೆ ಇದು. ಎಷ್ಟು ದೊಡ್ಡದಿದೆ ಅಂದ್ರೆ ಹದಿಮೂರು ಸಾವಿರ ಎಕರೆದಾಗ ಇದು ಪೂರ್ತಿ ಎಲ್ಲ ಸ್ಪ್ರೆಡ್ ಮಾಡಿದ್ದಾರೆ ಇದನ್ನ. ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಒಂದು ಐವತ್ಮೂರು ಸ್ಕ್ವೇರ್ ಕಿಲೋಮೀಟರ್ ನೀವು ಲೆಕ್ಕ ಹಾಕ್ಬೋದು ಎಷ್ಟು ದೊಡ್ಡದಿದೆ ಅದು. ಪೂರ್ತಿ ಸೋಲಾರ್ ಇಷ್ಟು ದೊಡ್ಡ ಪ್ಲಾಂಟ್ ಇದೆ. ಅದ ಎಷ್ಟು ಯೂನಿಟ್ಸ್ ಜನರೇಟ್ ಆಕೇತಂದ್ರೆ ಒಂದ್ ಏನಿಲ್ಲ ಅಂದ್ರು ಒಂದ್ ಇಪ್ಪತ್ಮೂರು ಮೆಗಾ ಇಪ್ಪತ್ಮೂರು ಮೆಗಾ ವ್ಯಾಟ್ ಅದು ಜನರೇಟ್ ಮಾಡುತ್ತೆ. ಈಗ ಇಪ್ಪತ್ಮೂರು ಮೆಗಾ ವ್ಯಾಟ್ ಒಬ್ಬರೊಬ್ರು ಇರ್ತೀವಲ್ರಿ, ಅದು ಎಷ್ಟು ಜನರೇಟ್ ಮಾಡ್ಬೋದು ಎನರ್ಜಿ? ಅದ್ ಏನಿಲ್ಲ ಅಂದ್ರು ವರ್ಷಕ್ಕೆ ಮೂರ್ ಕೋಟಿಗಿಂತ ಹೆಚ್ಚು ಎನರ್ಜಿ, ಮೂರ್ ಕೋಟಿ ಯೂನಿಟ್ಸ್. ಈಗ ನಾವು ದಿನಕ್ಕೆ ಏನೈತ್ರಿ, ಮಾಮೂಲಿ ಒಂದ್ ಹತ್ತು ಯೂನಿಟು, ಹದಿನೈದು ಯೂನಿಟು, ಒಬ್ರೊಬ್ರು ಜಾಸ್ತಿ ಅಂದ್ರೆ ಕಮರ್ಷಿಯಲ್ ಅಂದ್ರೆ ನೂರ್ ಎರಡ್ನೂರ್ ಯೂನಿಟ್ ಹಿಂಗ್ ಉಪಯೋಗ ಮಾಡ್ತಾರೆ. ಅದೇನ ಶಕ್ತಿ ಸ್ಥಳ ಪಾವಗಡದಾಗ ಏನೈತಂದ್ರಿ, ಅದ್ ಆಲ್ಮೋಸ್ಟ್ ಮೂರ್ ಕೋಟಿ ಯೂನಿಟ್ಸ್ ಆನ್ಯುವಲಿ, ಅಂದ್ರೆ ವರ್ಷಕ್ಕೆ ಮೂರ್ ಕೋಟಿ ಯೂನಿಟ್ಸ್ ತಯಾರು ಮಾಡುತ್ತೆ. ಅಷ್ಟೆಲ್ಲ ಕೆಪಾಸಿಟಿ ಅದರದಿದೆ ರೀ. ಇದು ಬಹಳ ಚಂದ್. ಅಂದ್ರೆ ಇದ್ರ ಬಗ್ಗೆ ಇನ್ನೇ ಡೀಟೇಲ್, ಪಾವಗಡ ಶಕ್ತಿ ಸ್ಥಳ ಅಂದ್ರೆ ಸೋಲಾರ್ ಪವರ್ ಎನರ್ಜಿ ಇದ್ರ ಬಗ್ಗೆ ಜಾಸ್ತಿ ನಿಮ್ಗೆ ಡೀಟೇಲ್ಸ್ ಬೇಕಾದ್ರೆ ಕೆಳಗಡೆ ಕಮೆಂಟ್ ಮಾಡ್ರಿ. ಅದ್ರದ್ದು ಒಂದು ಸ್ಪೆಷಲ್ ವಿಡಿಯೋ ಮಾಡ್ತೇನೆ ರೀ. ಬಹಳ ಮಸ್ತ್ ಅಂದ್ರೆ ಸೋಲಾರ್ ಪ್ಲೇಟ್ಸ್ ಅದಾವ್ರಿ ಎಲ್ಲ, ನೀವು ಅದನ್ನ ಇದ್ರ ಮೇಲೆ ನೋಡ್ಬೋದ್ರಿ. ಪ್ರಾಪರ್ ನೀವು ಸ್ಯಾಟಲೈಟ್ ವ್ಯೂನ ಮಾಡ್ಕೋಬೋದ್ರಿ. ಲೇಟರ್ ಅಂದ್ರೆ ಸಾವಕಾಶ ಸಾವಕಾಶ ಏನಾತ್ರಿ, ಎರಡ್ ಸಾವಿರದ ಹದಿನೈದು ಅಂದ್ರೆ ಬಿಜೆಪಿ ಗೌರ್ಮೆಂಟ್ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಬಂದೈತ್ರಿ. ಅದು ನೆಕ್ಸ್ಟ್ ನರೇಂದ್ರ ಶ್ರೀ ನರೇಂದ್ರ ಮೋದಿಜಿ ಅವ್ರ ಗೌರ್ಮೆಂಟ್ ಏನ್ ಬಂತಲ್ರಿ, ಎರಡ್ ಸಾವಿರದ ಹದಿನೈದರಾಗ್ರಿ ಇಂಟರ್ನ್ಯಾಷನಲ್ ಸೋಲಾರ್ ಅಲೈನ್ಸ್ ರೆಡಿ ಮಾಡಿರಿ. ಅಲ್ಲಿಂತ್ರ ಏನಾತ್ರಿ, ಸೋಲಾರ್ನ ಬಾಳ ಸಪೋರ್ಟ್ ಅಂದ್ರೆ ಆಲ್ ಓವರ್ ಇಂಡಿಯಾ ಆಗ್ಲಿ ಆಲ್ ಓವರ್ ವರ್ಲ್ಡ್ ಆಗ್ಲಿ ಇದನ್ನ ಪ್ರಮೋಟ್ ಮಾಡಕ ಒಂದ್ ಇದನ್ನ ಅಲೈನ್ಸ್ ರೆಡಿ ಮಾಡಿ. ಇದ್ರೊಳಗೆ ಬೇರೆ ಬೇರೆ ದೇಶ ಎಲ್ಲ ಪಾರ್ಟ್ ತಗೋತೈತ್ರಿ. ಇಂಟರ್ನ್ಯಾಷನಲ್ ಸೋಲಾರ್ ಅಲೈನ್ಸ್ ಏನ್ ಸ್ಟಾರ್ಟ್ ಮಾಡಿರಲ್ರಿ, ಅಲ್ಲಿಂತ್ರ ಸೋಲಾರ್ ಎಕ್ಸಿಬಿಷನ್ ಆಗ್ಲಿ ಎಲ್ಲ ಒಂದೊಂದು ಒಂದೊಂದು ಸೋಲಾರ್ ಪ್ಲಾಂಟ್ಸ್ ಆಗ್ಲಿ ಸೋಲಾರ್ ಸಬ್ಸಿಡಿ ಆಗ್ಲಿ ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ರು. ಇದೇ ಪೂರ್ತಿ ರಿನ್ಯೂವಬಲ್ ಎನರ್ಜಿದ ಏನೈತ್ರಿ ಪೂರ್ತಿ ನಾ ಇದ್ರೊಳಗೆ ಡಿಟೇಲ್ ಮಾಡಿ ಮಾಡೇನ್ರಿ. ಸೋಲಾರ್ ಎನರ್ಜಿ ಬಗ್ಗೆ ಮಾತಾಡೀನ್ರಿ.
ಈಗ ನೆಕ್ಸ್ಟ್ ವಿಡಿಯೋ ಇನ್ನೊಂದು ಬರುದಿದೆ, ಅದ್ರೊಳಗೆ ಸೋಲಾರ್ ಎನರ್ಜಿ ಸ್ಪೆಷಲ್ ಯಾವ್ಯಾವ ಸೋಲಾರ್ ಟೈಪ್ ಸಿಸ್ಟಮ್ ಏನೇನು ಟೈಪ್ಸ್ ಅದಾವ್ರಿ ಅದ್ರ ಬಗ್ಗೆ ಎಲ್ಲ ನಾ ಮಾಹಿತಿ ಈಗ ಕೊಡ್ತೇನೆ. ಈ ವಿಡಿಯೋದಾಗ ನೀವು ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ಜಾಸ್ತಿ ಜಾಸ್ತಿ ಮಂದಿಗೆ ಶೇರ್ ಮಾಡ್ರಿ. ಇದ್ರ ಬಗ್ಗೆ ಇನ್ನ ಅಧಿಕ ಮಾಹಿತಿ ಈಗೇನೈತ್ರಿ, ನಾನು ಶಾರ್ಟ್ ಕಟ್ ಒಂದು ಮಾಮೂಲಿ ಒಬ್ಬರು ಕಾಮನ್ ಪರ್ಸನಿಗೆ ಒಂದ್ ಸ್ವಲ್ಪ ಗೊತ್ತಾಗ್ಲಿ ಅಂತ ನಾ ಇದ್ರೊಳಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ ರೀ. ಮತ್ ಇದ್ರೊಳಗೆ ಹೆಚ್ಚಿಗೆ ಮಾಹಿತಿ ಬೇಕಾದ್ರೆ ನೀವು ಕೆಳಗಡೆ ಕಮೆಂಟ್ ಮಾಡ್ರಿ, ಸರ್ ಈ ಟಾಪಿಕ್ ಬಗ್ಗೆ ಒಂದ್ ಸ್ವಲ್ಪ ಜಾಸ್ತಿ ಡೀಟೇಲ್ಸ್ ತಿಳಿಸ ಅಂತ ಹೇಳ್ರಿ, ನಾ ಅದ್ರ ಮತ್ ವಿಡಿಯೋ ತೊಗೊಂಬರ್ತೇನೆ ರೀ. ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ಲೈಕ್ ಮಾಡ್ರಿ, ಜಾಸ್ತಿ ಜಾಸ್ತಿ ಮಂದಿಗೆ ಶೇರ್ ಮಾಡಿ ಅಂತ. ಧನ್ಯವಾದಗಳು.